ಉಳ್ಳಾಲದಲ್ಲಿ ಕಡಲ್ಕೊರೆತ ಪೀಡಿತ ಐದು ಪ್ರದೇಶಗಳಲ್ಲಿ ಕಲ್ಲು ಹಾಕುವ ಕಾಮಗಾರಿಗಳನ್ನು ಆರಂಭಿಸಲಾಗಿದೆ. ಊರವರು ಹಾಗೂ ನಗರಸಭೆ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಕಾಮಗಾರಿಗಳ ಪರಿಶೀಲನೆಯನ್ನು ನಡೆಸಬೇಕು. ತದನಂತರವೂ ದೂರುಗಳು ಬಂದಲ್ಲಿ ಮೂರನೇ ನಿಯೋಗವನ್ನ ರಚಿಸಿ ಪರಿಶೀಲನೆ ನಡೆಸಿದ ನಂತರವೇ ಗುತ್ತಿಗೆದಾರರಿಗೆ ಬಿಲ್ ಪಾವತಿಸಲಾಗುವುದು ಎಂದು ಸ್ಪೀಕರ್ ಯುಟಿ ಖಾದರ್ ಹೇಳಿದ್ದಾರೆ. ಉಳ್ಳಾಲದ ಕಡಲ್ಕೊರೆತ ಬಾಧಿತ ಕೋಟೆಪುರ, ಕೋಡಿ, ಮೊಗವೀರಪಟ್ಟಣ ಪ್ರದೇಶಕ್ಕೆ ಭೇಟಿ ನೀಡಿದ ಬಳಿಕ ಮಾಧ್ಯಮದ ಜೊತೆ ಮಾತನಾಡಿದರು. ಹಿಲೇರಿಯಾನಗರ, ಕೈಕೋ, ಸೋಮೇಶ್ವರ, ಬೆಟ್ಟಂಪಾಡಿ, ಕೋಡಿ, ಮೊಗವೀರಪಟ್ಟಣ ಮತ್ತು ಉಚ್ಚಿಲ ಪ್ರದೇಶದಲ್ಲಿ ತೀವ್ರ ಕಡಲ್ಕೊರೆತ ಉಂಟಾಗಿದೆ. ಶಾಶ್ವತ ಪರಿಹಾರ ಕಂಡುಕೊಂಡ ಹಿನ್ನೆಲೆಯಲ್ಲಿ ಕೆಲಕಾಲ ಸಂರಕ್ಷಿತವಾಗಿತ್ತು. ಬಹಳ ವರ್ಷಗಳು ಕಳೆದ ಹಿನ್ನೆಲೆಯಲ್ಲಿ ಸಮುದ್ರದ ಅಲೆಗಳಲ್ಲಿ ವ್ಯತ್ಯಾಸ ಬರುವುದು ಸ್ವಾಭಾವಿಕ ಎಂದಿದ್ದಾರೆ.
ಐದು ಸ್ಪಾಟ್ನಲ್ಲಿ ನಾವು ಬಹುಶಃ ಗುರುತಿಸಿಕೊಂಡ ನಂತರ ನಾವು ಮೀನುಗಾರಿಕಾ ಸಚಿವರಾದ ಮಂಕಾಳ ವೈದ್ಯ ಮತ್ತು ಮುಖ್ಯಮಂತ್ರಿ ಜ ಮಾತಾಡಿಕೊಂಡು ಪ್ರಪ್ರಥಮ ಬಾರಿಗೆ ಕಡಲು ಕೊರತೆ ಬರುವ ಮುಂಚೆಯೇ ಅನುದಾನ ಬಿಡುಗಡೆ ಮಾಡಿ ಟೆಂಡರ್ ಮಾಡಿ ಕೆಲಸ ನಾವು ಇವತ್ತು ಪ್ರಾರಂಭ ನಾವು ಮಾಡ್ತಾ ಇದ್ದೇವೆ. ಆದ ಕಾರಣ ಇವತ್ತು ಸೋಮೇಶ್ವರದ ಬಟ್ಟಂಪಾಡಿ ಪದ ಈಗ ಕೆಲಸ ಪ್ರಾರಂಭ ಆಗಿದೆ. ಅದೇ ರೀತಿ ವಾಸ್ಕೋ ಗೆಸ್ಟ್ ಹೌಸ್ನ ಮುಂಭಾಗದ ಪ್ರದೇಶ ಕೂಡ ಡೇಂಜರ್ ಪೊಸಿಷನ್ ಕೂಡ ಇವತ್ತು ಕೆಲಸ ಆಗಿದೆ. ಇದೀಗ ನಾವು ಇವತ್ತು ಕೋಟೆಪುರ, ನಾಳೆ ಮೊಗವೀರಪಟ್ಟಣ ಮತ್ತು ನಮ್ಮ ಸಿ ಗ್ರೌಂಡ್ ಈ ಮೂರು ಕಡೆ ಮಾಡಿದರೆ ಬಹುತೇಕ ಕಳೆದ ಸಲ ಬಂದು ನಾವೇನು ಮಾತು ಕೊಟ್ಟಿದ್ದೇವ ಮತ್ತು ಯಾವ ಒಂದು ಡೇಂಜರ್ ಸ್ಪಾಟ್ನಲ್ಲಿ ಕೆಲವೊಂದು ಮನೆ ಇತ್ತ ಅದೆಲ್ಲಕ್ಕೂ ಸಂರಕ್ಷಣೆ ಮಾಡೋ ಕೆಲಸ ಆಗಿದೆ ಅಂತ ಹೇಳಲಿಕ್ಕೆ ಬಯಸಿ ನಾನು ಮುಖ್ಯಮಂತ್ರಿಗಳು ಅದನ್ನು ಅಭಿನಂದಿಸಿ.